Hello everyone, welcome back to our YouTube channel. ಇವತ್ತಿನ ವಿಡಿಯೋದಲ್ಲಿ ನಾನು ನಿಮಗೆ ನವರಾತ್ರಿ ಹಬ್ಬವನ್ನು ಯಾಕೆ ಆಚರಿಸುತ್ತಾರೆ ಹಾಗೂ ಅದರ ಪೌರಾಣಿಕ ಹಿನ್ನೆಲೆಯನ್ನು ತಿಳಿಸಿಕೊಡ್ತೇನೆ. ನವರಾತ್ರಿ ಹೆಸರೇ ಹೇಳುವ ಹಾಗೆ ಇದು 9 ರಾತ್ರಿಗಳ ಉತ್ಸವ. ಹಿಂದೂಗಳ ಪವಿತ್ರ ಹಬ್ಬಗಳಲ್ಲಿ ಈ ನವರಾತ್ರಿಯೂ ಒಂದು. ಒಟ್ಟು 9 ದಿನಗಳ ಕಾಲ ದುರ್ಗಾದೇವಿಯನ್ನು ಪೂಜಿಸಲಾಗುತ್ತದೆ. ಹಾಗಾದರೆ ಈ ನವರಾತ್ರಿ ಹಬ್ಬದ ಪೌರಾಣಿಕ ಹಿನ್ನೆಲೆಯನ್ನು ಈಗ ತಿಳಿದುಕೊಳ್ಳೋಣ. ಪುರಾಣಗಳ ಪ್ರಕಾರ ಮಹಿಷಾಸುರನೆಂಬ ರಾಕ್ಷಸನು ಘೋರ ತಪಸ್ಸನ್ನು ಮಾಡಿ ಬ್ರಹ್ಮದೇವನಿಂದ ಅಮರತ್ವವನ್ನು ಅಪೇಕ್ಷಿಸುತ್ತಾನೆ. ಇದಕ್ಕೆ ಬ್ರಹ್ಮದೇವರು ಒಪ್ಪಿದರೂ ಸಹ ಕೇವಲ ಒಬ್ಬ ಮಹಿಳೆಯಿಂದ ಮಾತ್ರ ನಿನ್ನನ್ನು ಸೋಲಿಸಲು ಅಥವಾ ಸಂಹರಿಸಲು ಸಾಧ್ಯ ಎನ್ನುವ ವರವನ್ನು ನೀಡುತ್ತಾರೆ. ಯಾವ ಹೆಣ್ಣು ತನ್ನನ್ನು ಕೊಲ್ಲಲು ಸಾಧ್ಯವೇ ಇಲ್ಲ ಎಂಬ ಅಹಂಕಾರದಿಂದ ತ್ರಿಲೋಕಗಳ ಮೇಲೆ, ಅಂದರೆ ಭೂಮಿ, ಸ್ವರ್ಗ ಹಾಗೂ ನರಕದ ಮೇಲೆ ದಾಳಿ ನಡೆಸಲು ಮಹಿಷಾಸುರ ಪ್ರಾರಂಭಿಸುತ್ತಾನೆ. ಮಹಿಷಾಸುರನ ಹಿಂಸೆಗೆ ಒಳಪಟ್ಟ ದೇವತೆಗಳು ಬ್ರಹ್ಮ, ವಿಷ್ಣು, ಮಹೇಶ್ವರರ ಸಹಾಯ ಹಸ್ತ ಕೇಳುತ್ತಾರೆ. ಮಹಿಷಾಸುರ ಬ್ರಹ್ಮನ ಬಳಿ ಪಡೆದಿದ್ದ ವರವನ್ನು ಅರಿತಿದ್ದ ತ್ರಿಮೂರ್ತಿಗಳು ತಮ್ಮೆಲ್ಲ ಶಕ್ತಿಯನ್ನು ಒಟ್ಟುಗೂಡಿಸಿದಾಗ ರೂಪುಗೊಂಡವಳೇ ದುರ್ಗಾದೇವಿ. ಮಹಿಷಾಸುರನನ್ನು ಸಂಹರಿಸಲು ದುರ್ಗಾದೇವಿ ಹೋದಾಗ ಮಹಿಷಾಸುರನು ತನ್ನನ್ನು ಮದುವೆಯಾಗುವಂತೆ ಕೇಳಿಕೊಳ್ಳುತ್ತಾನೆ. ತನ್ನ ವಿರುದ್ಧ ಯುದ್ಧದಲ್ಲಿ ಗೆದ್ದರೆ ಮಾತ್ರ ಮದುವೆಯಾಗುತ್ತೇನೆಂದು ದುರ್ಗಾದೇವಿ ಹೇಳುತ್ತಾಳೆ. ಇದಕ್ಕೆ ಒಪ್ಪಿದ ಮಹಿಷಾಸುರ ದುರ್ಗಾದೇವಿಯೊಂದಿಗೆ ಯುದ್ಧ ಮಾಡಲು ಪ್ರಾರಂಭಿಸುತ್ತಾನೆ. ಸತತ 9 ದಿನಗಳ ಕಾಲ ಯುದ್ಧವು ನಡೆಯುತ್ತದೆ ಹಾಗೂ ಕೊನೆಯಲ್ಲಿ ತನ್ನ ತ್ರಿಶೂಲದಿಂದ ದುರ್ಗಾದೇವಿಯು ಮಹಿಷಾಸುರನನ್ನು ಸಂಹಾರ ಮಾಡುತ್ತಾಳೆ. ಅಂದಿನಿಂದ ದುರ್ಗಾದೇವಿಯನ್ನು ಮಹಿಷಾಸುರ ಮರ್ದಿನಿ ಎಂದು ಕರೆಯಲಾಗುತ್ತದೆ. ಸತತ 9 ದಿನಗಳ ಕಾಲದ ಯುದ್ಧವಾಗಿದ್ದರಿಂದ ಇದನ್ನು ನವರಾತ್ರಿ ಎಂದು, ದುಷ್ಟಶಕ್ತಿಯ ವಿರುದ್ಧ ದುರ್ಗಾದೇವಿ ವಿಜಯಿಸಿದ್ದರಿಂದ 10ನೇ ದಿನವಂದು ವಿಜಯದಶಮಿ ಎಂದು ಆಚರಿಸಲಾಗುತ್ತದೆ. ದುಷ್ಟರನ್ನು ಶಿಕ್ಷಿಸಿ ಶಿಷ್ಟರನ್ನು ರಕ್ಷಿಸುವುದು ನವರಾತ್ರಿ ಹಬ್ಬದ ಆಚರಣೆಯ ಸಂಕೇತ. ಈ ಹಬ್ಬವು ದುರ್ಗಾದೇವಿಯ 9 ಅವತಾರಗಳನ್ನು ಪ್ರತಿನಿಧಿಸುತ್ತದೆ. ಈಗ ದುರ್ಗಾದೇವಿಯ 9 ಅವತಾರಗಳ ಬಗ್ಗೆ ತಿಳಿದುಕೊಳ್ಳೋಣ. ದುರ್ಗಾದೇವಿಯ ಮೊದಲನೆಯ ಅವತಾರ ಶೈಲಪುತ್ರಿ. ಶೈಲ ಎಂದರೆ ಪರ್ವತ. ಪರ್ವತರಾಜನ ಮಗಳಾದ ಈಕೆಯನ್ನು ಶೈಲಪುತ್ರಿ ಎಂದು ಕರೆಯಲಾಗುತ್ತದೆ. ಈಕೆಯ ದಂತಕಥೆಯ ಬಗ್ಗೆ ಹೇಳಬೇಕೆಂದರೆ ಶೈಲಪುತ್ರಿಯನ್ನು ಸತಿದೇವಿಯ ಪುನರ್ಜನ್ಮ ಎಂದು ಕೂಡ ಹೇಳಲಾಗುತ್ತದೆ. ಪತಿ ಶಿವನನ್ನು ತನ್ನ ತಂದೆ ಅವಮಾನಿಸಿದ್ದಕ್ಕಾಗಿ ಸತಿಯು ತಂದೆ ಮಾಡುತ್ತಿದ್ದ ಯಜ್ಞಕುಂಡಕ್ಕೆ ಜಿಗಿದು ಪ್ರಾಣಗೈದಳು. ಪತಿ ಶಿವನನ್ನು ಮರಳಿ ಪಡೆಯಲು ಶೈಲಪುತ್ರಿಯಾಗಿ ಪುನರ್ಜನ್ಮ ಪಡೆಯುತ್ತಾಳೆ.
ಈಕೆಯನ್ನು ಪಾರ್ವತಿ ಎಂದು ಕೂಡ ಕರೆಯಲಾಗುತ್ತದೆ. ದುರ್ಗಾದೇವಿಯ ಎರಡನೆಯ ಅವತಾರ ಬ್ರಹ್ಮಚಾರಿಣಿ. ಮೋಕ್ಷಕ್ಕೆ ದಾರಿ ತೋರುವ ಮಾತೆ ಬ್ರಹ್ಮಚಾರಿಣಿ. ಶಾಂತಿ, ಸಮೃದ್ಧಿ ಹಾಗೂ ವೈವಾಹಿಕ ಸುಖವನ್ನು ಭಕ್ತರಿಗೆ ದೇವಿ ನೀಡುತ್ತಾಳೆ. ಈ ದೇವಿಯ ದಂತಕಥೆಯ ಬಗ್ಗೆ ಹೇಳಬೇಕೆಂದರೆ, ಯಜ್ಞಕುಂಡಕ್ಕೆ ಜಿಗಿದು ಪ್ರಾಣಗೈದ ಸತಿಯು ಪರ್ವತರಾಜನ ಮಗಳು ಪಾರ್ವತಿಯಾಗಿ ಪುನರ್ಜನ್ಮ ಪಡೆಯುತ್ತಾಳೆ. ಪಾರ್ವತಿ ದೇವಿಯ ಅವಿವಾಹಿತ ರೂಪವನ್ನು ಈ ಬ್ರಹ್ಮಚಾರಿಣಿ ಅವತಾರ ಪ್ರತಿನಿಧಿಸುತ್ತದೆ. ದುರ್ಗಾ ಮಾತೆಯ ಮೂರನೇ ಅವತಾರ ಚಂದ್ರಘಂಟ. ಹಣೆಯಲ್ಲಿ ಗಂಟೆಯ ಆಕಾರದ ಚಂದ್ರವನ್ನು ಹೊಂದಿರುವುದರಿಂದ ಈಕೆಯನ್ನು ಚಂದ್ರಘಂಟ ಎಂದು ಕರೆಯುತ್ತಾರೆ. ಈ ದೇವಿಯ ದಂತಕಥೆಯನ್ನು ಹೇಳಬೇಕೆಂದರೆ, ಪಾರ್ವತಿ ದೇವಿಯ ವಿವಾಹಿತ ರೂಪವೇ ಚಂದ್ರಘಂಟ. ಪಾರ್ವತಿಯ ತಪಸ್ಸಿಗೆ ಮೆಚ್ಚಿ ಶಿವನು ಆಕೆಯನ್ನು ಮದುವೆಯಾಗಲು ನಿರ್ಧರಿಸುತ್ತಾನೆ. ಮದುವೆಯ ಸಮಯದಲ್ಲಿ ಶಿವನು ಕೈಲಾಸದಿಂದ ಅತ್ಯಂತ ಭಯಂಕರ ರೂಪದಲ್ಲಿ ಪಾರ್ವತಿಯ ಅರಮನೆಗೆ ಬರುತ್ತಾನೆ. ಶಿವನ ಆ ರೂಪವನ್ನು ನೋಡಿದ ಪಾರ್ವತಿಯ ತಾಯಿಯು ಮೂರ್ಛೆ ಹೋಗುತ್ತಾಳೆ. ಆಗ ಪಾರ್ವತಿಯು ಚಂದ್ರಘಂಟ ರೂಪದಲ್ಲಿ ಶಿವನ ಮುಂದೆ ಪ್ರತ್ಯಕ್ಷಳಾಗಿ ರಾಜಕುಮಾರ ರೂಪ ತಾಳಬೇಕೆಂದು ಶಿವನನ್ನು ವಿನಂತಿಸಿಕೊಳ್ಳುತ್ತಾಳೆ. ರಾಜಕುಮಾರನ ರೂಪ ಪಡೆದ ನಂತರ ಶಿವ ಪಾರ್ವತಿಯನ್ನು ಮದುವೆಯಾಗುತ್ತಾನೆ. ದುರ್ಗಾ ಮಾತೆಯ ನಾಲ್ಕನೇ ಅವತಾರ ಕೂಷ್ಮಾಂಡ. ಈಕೆಯನ್ನು ಬ್ರಹ್ಮಾಂಡದ ಸೃಷ್ಟಿಕರ್ತೆ ಎಂದು ಕರೆಯುತ್ತಾರೆ. ಇನ್ನು ಈಕೆಯ ದಂತಕಥೆಯ ಬಗ್ಗೆ ಹೇಳೋದಾದರೆ, ಸೃಷ್ಟಿಯಲ್ಲಿ ಅಂಧಕಾರ ಇದ್ದ ಸಮಯದಲ್ಲಿ ಈಕೆಯ ಮಂದಹಾಸದಿಂದ ಬೆಳಕು ಮೂಡುತ್ತದೆ ಹಾಗೂ ಬ್ರಹ್ಮಾಂಡದ ರಚನೆಯಾಗುತ್ತದೆ. ದುರ್ಗಾ ಮಾತೆಯ ಐದನೇ ಅವತಾರ ಸ್ಕಂದಮಾತಾ. ಈಕೆ ಭಗವಾನ್ ಸ್ಕಂದ ಅಂದರೆ ಕಾರ್ತಿಕೇಯನ ತಾಯಿ. ಮಗ ಸ್ಕಂದನನ್ನು ತೊಡೆಯ ಮೇಲೆ ಕೂರಿಸಿಕೊಂಡ ಈ ಅವತಾರ ಅತ್ಯಂತ ಪವಿತ್ರವಾದದ್ದು. ಇನ್ನು ಈಕೆಯ ದಂತಕಥೆಯ ಬಗ್ಗೆ ಹೇಳೋದಾದರೆ, ತಾರಕಾಸುರ ಎಂಬ ರಾಕ್ಷಸನು ಘೋರ ತಪಸ್ಸನ್ನು ಮಾಡಿ ಬ್ರಹ್ಮದೇವನನ್ನು ಒಲಿಸಿ ಅಮರತ್ವವನ್ನು ಅಪೇಕ್ಷಿಸುತ್ತಾನೆ. ಹುಟ್ಟಿದ ಪ್ರತಿಯೊಬ್ಬನೂ ಸಾಯಲೇಬೇಕೆಂದು ಬ್ರಹ್ಮ ತಿಳಿಸಿದಾಗ ನನಗೆ ಶಿವನ ಮಗನಿಂದ ಮಾತ್ರ ಸಾವನ್ನು ನೀಡುವಂತೆ ವರ ಪಡೆಯುತ್ತಾನೆ. ಶಿವ ಎಂದಿಗೂ ಮದುವೆಯಾಗುವುದಿಲ್ಲ ಎಂಬ ಮೊಂಡು ಧೈರ್ಯ ರಾಕ್ಷಸನದ್ದು. ತನಗೆ ಸಾವಿಲ್ಲ ಎಂದರಿತು ಜನರನ್ನು ಹಿಂಸಿಸಲು ಪ್ರಾರಂಭಿಸುತ್ತಾನೆ. ಹಿಂಸೆಗೊಂಡ ಜನರು ಶಿವನನ್ನು ಬೇಡಿಕೊಳ್ಳುತ್ತಾರೆ. ಶಿವ ಪಾರ್ವತಿಯನ್ನು ಮದುವೆಯಾಗಿ ಕಾರ್ತಿಕೇಯ ಎಂಬ ಪುತ್ರನಿಗೆ ಜನ್ಮ ನೀಡುತ್ತಾರೆ. ಮುಂದೆ ಈ ಮಗು ದೊಡ್ಡವನಾಗಿ ತಾರಕಾಸುರನ ವಧೆ ಮಾಡುತ್ತಾನೆ. ಹೀಗಾಗಿ ಕಾರ್ತಿಕೇಯನ ತಾಯಿಯಾದ ಪಾರ್ವತಿಯನ್ನು ಸ್ಕಂದಮಾತಾ ಎಂದು ಕರೆಯುತ್ತಾರೆ. ದುರ್ಗಾ ಮಾತೆಯ ಆರನೇ ಅವತಾರ ಕಾತ್ಯಾಯನಿ. ಈಕೆ ಋಷಿಮುನಿ ಕಾತ್ಯನ ಮಗಳು.
ಈಕೆಯ ದಂತಕಥೆಯ ಬಗ್ಗೆ ಹೇಳೋದಾದರೆ, ಋಷಿಮುನಿ ಕಾತ್ಯ ಪಾರ್ವತಿ ದೇವಿಯಂತಹ ಮಗಳನ್ನು ಹೊಂದಬೇಕೆಂದು ಅಪೇಕ್ಷಿಸುತ್ತಾರೆ. ಇದೇ ಕಾರಣಕ್ಕೆ ಭಕ್ತಿಯಿಂದ ತಪಸ್ಸನ್ನು ಮಾಡುತ್ತಾರೆ. ದುರ್ಗಾದೇವಿ ಆತನ ತಪಸ್ಸಿಗೆ ಮೆಚ್ಚಿ ಆಶೀರ್ವದಿಸುತ್ತಾಳೆ. ನಂತರ ಕಾತ್ಯನಿಗೆ ಮಗಳು ಜನಿಸುತ್ತಾಳೆ. ಆಕೆಯನ್ನು ಕಾತ್ಯಾಯಿನಿ ಎಂದು ಕರೆಯಲಾಗುತ್ತದೆ. ಈಕೆ ದೊಡ್ಡವಳಾದ ನಂತರ ಶಸ್ತ್ರಾಸ್ತ್ರಗಳನ್ನು ಹಿಡಿದು ರಾಕ್ಷಸನನ್ನು ನಾಶ ಮಾಡಲು ಪ್ರಾರಂಭಿಸುತ್ತಾಳೆ. ದುರ್ಗಾದೇವಿಯ ಏಳನೇ ಅವತಾರ ಕಾಳರಾತ್ರಿ. ಇದು ದುರ್ಗಾ ಮಾತೆಯ ಅತ್ಯಂತ ಭಯಂಕರ ಅವತಾರವಾಗಿದೆ. ಇನ್ನು ಈಕೆಯ ದಂತಕಥೆಯ ಬಗ್ಗೆ ಹೇಳಬೇಕೆಂದರೆ, ರಕ್ತ ಬೀಜಾಸುರನೆಂಬ ರಾಕ್ಷಸನು ಶಿವನಿಂದ ಒಂದು ವರವನ್ನು ಪಡೆಯುತ್ತಾನೆ. ಅದೇನೆಂದರೆ, ಅವನ ಪ್ರತಿಯೊಂದು ರಕ್ತದ ಹನಿ ನೆಲದ ಮೇಲೆ ಬಿದ್ದಾಗ ಅದರಿಂದ ಅವನಷ್ಟೇ ಪ್ರಬಲವಾದ ಅನೇಕ ರಕ್ತ ಬೀಜಾಸುರರು ಹೊರಹೊಮ್ಮುವಂಥದ್ದು. ಈ ರಾಕ್ಷಸನನ್ನು ಸಂಹರಿಸಲು ಪಾರ್ವತಿ ಕಾಳರಾತ್ರಿ ಅವತಾರವನ್ನು ಧರಿಸುತ್ತಾಳೆ. ರಾಕ್ಷಸನ ಒಂದು ಹನಿ ರಕ್ತವು ಕೆಳಗೆ ಬೀಳದಂತೆ ಕುಡಿದು ಆತನನ್ನು ಸಂಹರಿಸುತ್ತಾಳೆ. ದೇವಿಯ ಉಗ್ರರೂಪ ತಡೆಯಲು ಸ್ವತಃ ಶಿವ ಬರಬೇಕಾಯಿತು. ಈಕೆಯನ್ನು ಕಾಳಿ, ಭದ್ರಕಾಳಿ, ಚಂಡಿ, ಚಾಮುಂಡಿ ಎಂದು ಕರೆಯುತ್ತಾರೆ. ದುರ್ಗಾ ಮಾತೆಯ ಎಂಟನೇ ಅವತಾರ ಮಹಾಗೌರಿ. ಇದು ಶಿವನನ್ನು ಮದುವೆಯಾಗಲು ಪಾರ್ವತಿ ದೇವಿ ಮನುಷ್ಯನ ಅವತಾರ ಎತ್ತಿ ಭೂಮಿಯಲ್ಲಿ ಜನಿಸಿದ ದಂತಕತೆ. ನಾರದರ ಸಲಹೆಯ ಮೇರೆಗೆ ಶಿವನಿಗಾಗಿ ಸುದೀರ್ಘ ತಪಸ್ಸಿಗೆ ಕುಳಿತುಕೊಳ್ಳುತ್ತಾರೆ. ಅನ್ನ, ಆಹಾರ, ನೀರನ್ನು ತ್ಯಜಿಸುತ್ತಾಳೆ. ಸುದೀರ್ಘ ತಪಸ್ಸಿನಲ್ಲಿ ಕುಳಿತಿದ್ದರಿಂದ ಆಕೆಯ ಮೈ ಮೇಲೆ ಧೂಳು ಮೆತ್ತಿಕೊಂಡಿತ್ತು. ಬಳ್ಳಿಗಳು ಬೆಳೆದವು. ಸೂರ್ಯನ ವಿಪರೀತ ಬಿಸಿಯಿಂದ ಮೈ ಬೆಂದು ಹೋಯಿತು. ಆದರೂ ಆಕೆ ತಪಸ್ಸನ್ನು ನಿಲ್ಲಿಸಲಿಲ್ಲ. ಆಕೆಯ ಭಕ್ತಿಗೆ ಮೆಚ್ಚಿ ಶಿವ ಪ್ರತ್ಯಕ್ಷನಾಗುತ್ತಾನೆ. ಆಕೆಯ ಸ್ಥಿತಿಯನ್ನು ಕಂಡು ಗಂಗೆಯ ಪವಿತ್ರ ಜಲವನ್ನು ಪ್ರೋಕ್ಷಣೆ ಮಾಡುತ್ತಾನೆ. ಆಕೆಯ ಮುಖ ಮೊದಲಿಗಿಂತ ತೇಜಸ್ವಿಯಾಯಿತು. ಹೀಗಾಗಿ ಅವಳನ್ನು ಮಹಾಗೌರಿ ಎಂದು ಕರೆಯುತ್ತಾರೆ. ದುರ್ಗಾದೇವಿಯ ಕೊನೆಯ ಅಂದರೆ ಒಂಬತ್ತನೇ ಅವತಾರ ಸಿದ್ಧಿದಾತ್ರಿ. ಈಕೆಯ ದಂತಕಥೆಯ ಬಗ್ಗೆ ಹೇಳೋದಾದರೆ, ಬ್ರಹ್ಮಾಂಡದ ಸೃಷ್ಟಿಯ ಸಮಯದಲ್ಲಿ ಶಿವನು ಶಕ್ತಿ ದೇವತೆಯನ್ನು ಆರಾಧಿಸುತ್ತಾನೆ. ಎಷ್ಟೇ ಆರಾಧಿಸಿದರೂ ದೇವಿ ಪ್ರತ್ಯಕ್ಷಳಾಗುವುದಿಲ್ಲ. ನಂತರ ಆಕೆ ಶಿವನ ಎಡಭಾಗದ ಅರ್ಧದಲ್ಲಿ ಕಾಣಿಸಿಕೊಳ್ಳುತ್ತಾಳೆ. ಆದ್ದರಿಂದ ಶಿವನನ್ನು ಅರ್ಧನಾರೇಶ್ವರ ಎಂದು ಕೂಡ ಕರೆಯುತ್ತಾರೆ. ಸಿದ್ಧಿದಾತ್ರಿಯಿಂದ ಶಿವನು ಅಷ್ಟಸಿದ್ಧಿಗಳನ್ನು ಪಡೆದುಕೊಂಡ ಎಂದು ಹೇಳಲಾಗುತ್ತದೆ. ಇದಾಗಿತ್ತು ದುರ್ಗಾದೇವಿಯ 9 ಅವತಾರಗಳು. ಈ ಅವತಾರಗಳನ್ನೇ ನವರಾತ್ರಿಯಲ್ಲಿ ಪೂಜಿಸಲಾಗುತ್ತದೆ. ಅದಲ್ಲದೆ 9 ನಿರ್ದಿಷ್ಟ ಬಣ್ಣಗಳನ್ನು ಈ 9 ಅವತಾರಗಳಿಗೆ ಸಮರ್ಪಿಸಲಾಗುತ್ತದೆ.
ದೇವಿಗೆ ಅನುಗುಣವಾದ ಬಣ್ಣಗಳ ಬಟ್ಟೆಯನ್ನು ಧರಿಸುವ ಮೂಲಕ ಹಬ್ಬವನ್ನು ಇನ್ನಷ್ಟು ವಿಶೇಷವಾಗಿ ಆಚರಿಸಲಾಗುತ್ತದೆ. ಈಗ ನವರಾತ್ರಿಯ 9 ವಿಶಿಷ್ಟ ಬಣ್ಣಗಳ ವಿಶೇಷತೆಯನ್ನು ತಿಳಿದುಕೊಳ್ಳೋಣ. ಮೊದಲನೆಯ ದಿನವನ್ನು ಶೈಲಪುತ್ರಿಗೆ ಸಮರ್ಪಿಸಲಾಗುತ್ತದೆ. ಇದು ಪ್ರಕೃತಿಯ ಸಂಕೇತವಾಗಿದೆ. ಈ ದಿನದಂದು ವಿಶೇಷ ಬಣ್ಣವಾದ ಹಳದಿ ಬಣ್ಣದ ಬಟ್ಟೆಯನ್ನು ಧರಿಸಲಾಗುತ್ತದೆ. ಈ ದಿನವು ಸಂತೋಷ ಹಾಗೂ ಸಂಭ್ರಮದ ಪ್ರತೀಕವಾಗಿದೆ. ಎರಡನೆಯ ದಿನವನ್ನು ಬ್ರಹ್ಮಚಾರಿಣಿಗೆ ಸಮರ್ಪಿಸಲಾಗುತ್ತದೆ. ಈ ದಿನದಂದು ವಿಶಿಷ್ಟ ಬಣ್ಣವಾದ ಹಸಿರು ಬಣ್ಣದ ಬಟ್ಟೆಯನ್ನು ಧರಿಸಲಾಗುತ್ತದೆ. ಈ ದಿನವು ಬೆಳವಣಿಗೆ ಮತ್ತು ಹೊಸ ಆರಂಭವನ್ನು ಪ್ರತಿನಿಧಿಸುತ್ತದೆ. ಮೂರನೆಯ ದಿನವನ್ನು ಚಂದ್ರಘಂಟಾ ದೇವಿಗೆ ಸಮರ್ಪಿಸಲಾಗುತ್ತದೆ. ಈ ದಿನದಂದು ವಿಶೇಷ ಬಣ್ಣವಾದ ಬೂದು ಬಣ್ಣದ ಬಟ್ಟೆಯನ್ನು ಧರಿಸಲಾಗುತ್ತದೆ. ಈ ದಿನವು ಸ್ಥಿರತೆ ಹಾಗೂ ಶಕ್ತಿಯನ್ನು ಪ್ರತಿಬಿಂಬಿಸುತ್ತದೆ. ನಾಲ್ಕನೇ ದಿನವನ್ನು ಕೂಷ್ಮಾಂಡ ದೇವಿಗೆ ಸಮರ್ಪಿಸಲಾಗುತ್ತದೆ. ಈ ದಿನದಂದು ಕೇಸರಿ ಬಣ್ಣದ ಬಟ್ಟೆಯನ್ನು ಧರಿಸಲಾಗುತ್ತದೆ. ಈ ದಿನವು ಆಸಕ್ತಿ ಮತ್ತು ಚೈತನ್ಯವನ್ನು ಸಂಕೇತಿಸುತ್ತದೆ. ಐದನೇ ದಿನವನ್ನು ಸ್ಕಂದಮಾತೆಗೆ ಸಮರ್ಪಿಸಲಾಗುತ್ತದೆ. ಈ ದಿನದಂದು ವಿಶೇಷ ಬಣ್ಣವಾದ ಬಿಳಿ ಬಣ್ಣದ ಬಟ್ಟೆಯನ್ನು ಧರಿಸಲಾಗುತ್ತದೆ. ಈ ದಿನವು ಶಾಂತಿ ಹಾಗೂ ಶುದ್ಧತೆಯನ್ನು ಪ್ರತಿನಿಧಿಸುತ್ತದೆ. ಆರನೇ ದಿನವನ್ನು ತಾಯಿ ಕಾತ್ಯಾಯಿನಿಗೆ ಸಮರ್ಪಿಸಲಾಗುತ್ತದೆ. ಈ ದಿನದಂದು ಕೆಂಪು ಬಣ್ಣದ ಬಟ್ಟೆಯನ್ನು ಧರಿಸಲಾಗುತ್ತದೆ. ಈ ದಿನವು ಸಾಮರ್ಥ್ಯ ಮತ್ತು ಉತ್ಸಾಹದ ಸಂಕೇತವಾಗಿದೆ. ಏಳನೇ ದಿನವನ್ನು ಕಾಳರಾತ್ರಿ ದೇವಿಗೆ ಸಮರ್ಪಿಸಲಾಗುತ್ತದೆ. ಈ ದಿನದಂದು ನೀಲಿ ಬಣ್ಣದ ಬಟ್ಟೆಯನ್ನು ಧರಿಸಲಾಗುತ್ತದೆ. ಈ ದಿನವು ಗೌರವ, ಸೊಬಗು ಮತ್ತು ಸಂಪತ್ತನ್ನು ಪ್ರತಿನಿಧಿಸುತ್ತದೆ. ಎಂಟನೇ ದಿನವನ್ನು ಮಹಾಗೌರಿಗೆ ಸಮರ್ಪಿಸಲಾಗುತ್ತದೆ. ಈ ದಿನದಂದು ವಿಶೇಷ ಬಣ್ಣವಾದ ಗುಲಾಬಿ ಬಣ್ಣದ ಬಟ್ಟೆಯನ್ನು ಧರಿಸಲಾಗುತ್ತದೆ. ಈ ದಿನವು ಸಹಾನುಭೂತಿ, ಸಾಮರಸ್ಯ ಹಾಗೂ ಪ್ರೀತಿಯ ಪ್ರತೀಕವಾಗಿದೆ. ಕೊನೆಯ ದಿನವಾದ ಒಂಬತ್ತನೆಯ ದಿನವನ್ನು ಸಿದ್ಧಿದಾತ್ರಿಗೆ ಸಮರ್ಪಿಸಲಾಗಿದೆ. ನೇರಳೆ ಬಣ್ಣದ ಬಟ್ಟೆಯನ್ನು ಧರಿಸುವುದು ಈ ದಿನದ ವಿಶೇಷತೆಯಾಗಿದೆ.
ಈ ದಿನವು ಆಧ್ಯಾತ್ಮಿಕತೆ, ಮಹತ್ವಾಕಾಂಕ್ಷೆ ಮತ್ತು ಸಮೃದ್ಧಿಯನ್ನು ಪ್ರತಿಬಿಂಬಿಸುತ್ತದೆ. ಇದಾಗಿತ್ತು ನವರಾತ್ರಿಯ ಹಿನ್ನೆಲೆ, ದುರ್ಗಾವತಾರಗಳು ಹಾಗೂ ಬಣ್ಣಗಳ ವಿಶೇಷತೆ. ಈ ಎಲ್ಲ ಮಾಹಿತಿಯನ್ನು ಲಭ್ಯವಿರುವ ಸಾಮಾಜಿಕ ಜಾಲತಾಣಗಳಿಂದ ಸಂಗ್ರಹಿಸಿದ್ದೇವೆ. ತಪ್ಪಿದ್ದಲ್ಲಿ ಕ್ಷಮೆ ಇರಲಿ. ಹಾಗೂ ಈ ವಿಡಿಯೋ ಇಷ್ಟವಾದಲ್ಲಿ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡಿ. Thank you for watching.